Bengaluru ಇನ Rameshwaram Cafeಯ ಬಾಂಬಿನ ಸದ್ದು ದೇಶದೆಲ್ಲೆಡೆ ಹಬ್ಬುವ ಮೊದಲೇ ಇಲ್ಲಿನ ಒಗ್ಗರಣೆಯ ಘಮ ಬೆಂಗಳೂರಿಗರಿಗೆ ಫೇವರೇಟ್ ಆಗಿತ್ತು. ಮೂರು ವರ್ಷಗಳಿಂದ bengaluruನಲ್ಲಿ ಕಾರ್ಯಾಚರಿಸುತ್ತಿರುವ ಈ ಹೋಟೆಲ್ ಸೌತ್ ಇಂಡಿಯನ್ ಫುಡ್ ಲವರ್ಸ್ಗಳ ಪಾಲಿಗೆ ದೊಡ್ಡ ಅಡ್ಡ ಆಗಿಯೇ ಬಿಟ್ಟಿದೆ. ಮುಂಜಾನೆ ಆರಕ್ಕೆ ತೆರೆಯುತ್ತೆ, ರಾತ್ರಿ ಒಂದಕ್ಕೆ ಬಾಗಿಲು ಮುಚ್ಚುತ್ತೆ. ಅಲ್ಲಿಯವರೆಗೂ ಇಲ್ಲಿನ ಟೇಬಲ್ಗಳು ಖಾಲಿ ಇರೋದಕ್ಕೆ ಗ್ರಾಹಕರಂತೂ ಅವಕಾಶವೇ ಕೊಡಲ್ಲ. ಯಾವಾಗ ನೋಡಿದ್ರೂ ಜನಜಂಗುಳಿಯೇ ಈ ಹೋಟೆಲ್ಗೆ ಅಲಂಕಾರವಾಗಿರುತ್ತೆ. ಈ ಹೋಟೆಲ್ ಬಹಳ ಬೇಗ ಇಷ್ಟೊಂದು ಸಕ್ಸಸ್ ಆಗೋದಕ್ಕೆ ಕಾರಣವೇನು? ಯಾರಿದರ ಮಾಲೀಕರು? ಕನ್ನಡಿಗರ ಈ ಹೋಟೆಲ್ಗೆ ತಮಿಳುನಾಡಿನ ರಾಮೇಶ್ವರಂನ ಹೆಸರು ಯಾಕಾಗಿ ಬಂತು? ಇವೆಲ್ಲವನ್ನ ಶಾರ್ಟ್ ಅಂಡ್ ಸ್ವೀಟ್ ಆಗಿ ನಾವು ತೋರಿಸ್ತೀವಿ ನೋಡಿ. ನೀವೇನಾದ್ರೂ ಈಗಾಗಲೇ ಈ ಕೆಫೆಯ ಗ್ರಾಹಕರಾಗಿದ್ರೆ ನಿಮ್ಮ ಅನುಭವ ಹೇಗಿತ್ತು ಎಂಬುದನ್ನ ಕಮೆಂಟ್ ಮೂಲಕ ತಿಳಿಸಿ. The Rameshwaram Cafeಯ ಮಾಲೀಕರು ರಾಘವೇಂದ್ರ ರಾವ್ ಮತ್ತು ದಿವ್ಯಾ. ರಾಘವೇಂದ್ರ ಅವರು ಮೆಕ್ಯಾನಿಕಲ್ ಇಂಜಿನಿಯರ್ ವ್ಯಾಸಂಗ ಮಾಡುತ್ತಿದ್ದ ಸಂದರ್ಭದಲ್ಲಿ ಇವರ ಆಸಕ್ತಿ ಅಡುಗೆ ಕ್ಷೇತ್ರದ ಕಡೆಗೆ ವಾಲುತ್ತೆ. ಓದನ್ನು ಅರ್ಧಕ್ಕೆ ಬಿಟ್ಟು ಬೀದಿ ಬದಿಯಲ್ಲಿ ದೋಸೆ ವ್ಯಾಪಾರ ಪ್ರಾರಂಭ ಮಾಡ್ತಾರೆ. ಇವರ ದೋಸೆಯ ಘಮ ದೊಡ್ಡ ದೊಡ್ಡ ಹೋಟೆಲ್ ಮಾಲೀಕರ ಮೂಗಿಗೂ ಬಡಿಯುತ್ತೆ. ಮುಂದೆ ಬೀದಿ ಬದಿ ವ್ಯಾಪಾರ ಬಿಟ್ಟು ದೊಡ್ಡ ಹೋಟೆಲ್ ಒಂದರಲ್ಲಿ ಕೆಲಸಕ್ಕೆ ಸೇರುತ್ತಾರೆ. ಅಲ್ಲಿಯೂ ತನ್ನ ಪ್ರತಿಭೆಯ ಮೂಲಕ ಹೋಟೆಲ್ನ ಯಶಸ್ಸಿಗೆ ಕಾರಣರಾಗುತ್ತಾರೆ. ಆದರೆ ಇವರ ಶ್ರಮಕ್ಕೆ ತಕ್ಕುದಾದ ಪ್ರತಿಫಲ ಸಿಗದೇ ಇದ್ದ ಕಾರಣ ಅಲ್ಲಿಂದ ಕೆಲಸ ತೊರೆದು ಹೊರಬರುತ್ತಾರೆ. ಆಮೇಲೆ ಏನಾಗುತ್ತೆ ಎಂಬ ಕುತೂಹಲ ನಿಮಗೀಗ ಮೂಡದಿರಲು ಸಾಧ್ಯವಿಲ್ಲ. ಅದಕ್ಕೂ ಮೊದಲು ದಿವ್ಯಾ ಅವರ ಫ್ಲ್ಯಾಶ್ ಬ್ಯಾಕ್ ನೋಡ್ಕೊಂಡು ಬರೋಣ. bengaluruನವರೇ ಆದ ದಿವ್ಯಾ ಪುರೋಹಿತರ ಕುಟುಂಬದಲ್ಲಿ ಬೆಳೆದು ಬಂದವರು. ಇವರದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ದಿವ್ಯಾ ಮೂರನೇ ಕ್ಲಾಸಿನಲ್ಲಿ ಓದುತ್ತಿರುವಾಗಲೇ ಕುಟುಂಬದ ಆರ್ಥಿಕ ಬಿಕ್ಕಟ್ಟನ್ನ ಕಣ್ಣಾರೆ ಕಂಡವರು. ಇವೆಲ್ಲದಕ್ಕೂ ಪರಿಹಾರ ವಿದ್ಯಾಭ್ಯಾಸ ಮಾತ್ರ ಎಂದು ತಿಳಿದ ದಿವ್ಯಾ ಚೆನ್ನಾಗಿ ಓದಿ ಕುಟುಂಬವನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂಬ ಉದ್ದೇಶದಿಂದ ಸಿ ಎ ಆಗಬೇಕು ಎಂಬ ಆಸೆ ಅವರಲ್ಲಿ ಹುಟ್ಟಿತು. ಪಿ ಯು ಸಿ ಬಳಿಕ ದಿವ್ಯಾ ಸಿ ಎ ಆದರು. ಅನಂತರ I I M ಅಹಮದಾಬಾದಿನಲ್ಲಿ ಮ್ಯಾನೇಜ್ಮೆಂಟ್ ಆ್ಯಂಡ್ ಫೈನಾನ್ಸ್ ಶಿಕ್ಷಣ ಪಡೆದರು. ಅಲ್ಲಿ ಫುಡ್ ಬಿಸ್ನೆಸ್ ಬಗ್ಗೆ ಕೇಸ್ ಸ್ಟಡಿ ಮಾಡುವಾಗ ವಿದೇಶದಿಂದ ಬಂದ ಪಾಕ ತಜ್ಞರೊಬ್ಬರು ಇಂಡಿಯನ್ಸ್ ಆರ್ ವೇಸ್ಟ್, ನಿಮಗೆ ನಿಮ್ಮದೇ ಆದ ಯಾವುದೇ ಬ್ರ್ಯಾಂಡ್ ಇಲ್ಲ ಎಂದು ಹೀಯಾಳಿಕೆಯ ನುಡಿಗಳನ್ನು ಆಡಿದರಂತೆ. ಅಂದೇ ಯೋಚಿಸಿದ ದಿವ್ಯಾ ಅವರು, ನನಗೂ ಒಂದು ರೆಸ್ಟೋರೆಂಟ್ ತೆರೆಯಬೇಕು, ಆ ಮೂಲಕ ದಕ್ಷಿಣ ಭಾರತದ ಖಾದ್ಯಗಳನ್ನು ವಿಶ್ವದೆಲ್ಲೆಡೆ ಬ್ರ್ಯಾಂಡ್ ಆಗುವಂತೆ ಮಾಡಬೇಕು ಎಂಬ ನಿರ್ಧಾರಕ್ಕೆ ಮುಂದಾಗ್ತಾರಂತೆ. ಅಷ್ಟೊತ್ತಿಗಾಗಲೇ ಹೋಟೆಲ್ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಕ್ಕೂ ಅಧಿಕ ಅನುಭವವಿದ್ದ ರಾಘವೇಂದ್ರ ರಾವ್ ಅವರ ಪರಿಚಯವಾಗುತ್ತೆ. ಅವರಿಬ್ಬರು ಬಿಸ್ನೆಸ್ ಪಾರ್ಟ್ನರ್ಗಳಾಗಿ ಕೆಫೆ ತೆರೆಯುವ ಯೋಜನೆ ರೂಪಿಸುತ್ತಾರೆ. ಆಗಲೇ ಕೋವಿಡ್ ಹರಡಿದ್ದರಿಂದ ಇವರಿಗೆ ಕೆಫೆ ತೆರೆಯಲು ಸಾಧ್ಯವಾಗುವುದಿಲ್ಲ. ಕೋವಿಡ್ ಹಾವಳಿ ಕ್ಷೀಣಿಸತೊಡಗುತ್ತಿದ್ದಂತೆ ಇವರ ಕೆಫೆ ತೆರೆಯುವ ಕನಸು ಚಿಗುರತೊಡಗುತ್ತೆ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಇವರಿಬ್ಬರು ಸೇರಿ bengaluruನ ಇಂದಿರಾನಗರದಲ್ಲಿ ಸಣ್ಣದಾದ ಕೆಫೆಯೊಂದನ್ನು ತೆರೆದೇ ಬಿಡ್ತಾರೆ. ಈ ಕೆಫೆಗೆ the Rameshwaram Cafe ಎಂಬ ಹೆಸರನ್ನು ಇಡ್ತಾರೆ. ಅರೆ, ಇವರಿಬ್ಬರು bengaluruನವರು, ಕೆಫೆ ತೆರೆದಿರುವುದು bengaluruನಲ್ಲಿ. ಆದರೆ ತಮಿಳುನಾಡಿನ ರಾಮೇಶ್ವರಂನ ಹೆಸರು ಯಾಕಾಗಿ ಇಟ್ರು? ಈ ಹೆಸರಿನೊಂದಿಗೆ ಇವರಿಗಿರುವ ನಂಟೇನು ಎಂಬ ಪ್ರಶ್ನೆಯನ್ನ ಇವರಲ್ಲಿ ಕೇಳಿದ್ರೆ ಇವರು ನೀಡುವ ಉತ್ತರ, ಭಾರತದ ಮಾಜಿ ರಾಷ್ಟ್ರಪತಿ, ಮಿಸೈಲ್ ಮ್ಯಾನ್ ಎಂದೇ ಖ್ಯಾತಿ ಪಡೆದ ಎ ಪಿ ಜೆ ಅಬ್ದುಲ್ ಕಲಾಂ ಇವರಿಗೆ ಸ್ಫೂರ್ತಿಯಂತೆ. ಹಾಗಾಗಿ ತಮ್ಮ ಕೆಫೆಗೂ ಕಲಾಂ ಅವರ ಹುಟ್ಟೂರಾದ ರಾಮೇಶ್ವರಂನ ಹೆಸರನ್ನೇ ಇಟ್ಟಿದ್ದೇವೆ ಎಂದು ಹೇಳುತ್ತಾರೆ. ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಸ್ಫೂರ್ತಿ ಹಾಗೂ ಇವರಿಬ್ಬರ ಶ್ರಮದಿಂದ ಶುರುವಾದ ಈ ಉದ್ಯಮ ತಿಂಗಳಿಗೆ ಐದು ಕೋಟಿಗೂ ಅಧಿಕ ವ್ಯಾಪಾರ ತಂದುಕೊಡುತ್ತಿದೆ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಇಂದಿರಾನಗರದ ಪುಟ್ಟ ಸ್ಥಳದಲ್ಲಿ ಆರಂಭವಾದ the Rameshwaram cafe ಈಗ bengaluru ಇನಲ್ಲಿ ನಾಲ್ಕು ಔಟ್ಲೆಟ್ಗಳನ್ನು ಹೊಂದಿದೆ. ಏಳ್ನೂರಕ್ಕೂ ಅಧಿಕ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಪಕ್ಕದ ಹೈದರಾಬಾದಿನಲ್ಲೂ ಒಂದು ಬ್ರಾಂಚ್ ತೆರೆದಿದ್ದು, ಅಲ್ಲಿಯೂ ತಿಂಡಿ ಪೋತರನ್ನ ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದೆ. ದೇಶದ ಹಲವೆಡೆ ಹಾಗೂ ವಿದೇಶಗಳಲ್ಲೂ the Rameshwaram Cafe ಔಟ್ಲೆಟ್ಗಳನ್ನು ತೆರೆದು ಜಾಗತಿಕ ಮಟ್ಟದಲ್ಲಿ ದಕ್ಷಿಣ ಭಾರತದ ಖಾದ್ಯಗಳನ್ನು ಪರಿಚಯ ಮಾಡಬೇಕು ಎಂಬ ಕನಸು ಮತ್ತು ಗುರಿ ಇವರದ್ದು. ಮೊದಲು ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿದ್ದ ದಿವ್ಯಾ ಮತ್ತು ರಾಘವೇಂದ್ರ ರಾವ್ ಇದೀಗ ಲೈಫ್ ಪಾರ್ಟ್ನರ್ಸ್ ಆಗಿ ಎರಡು ತಿಂಗಳ ಹಿಂದೆಯಷ್ಟೇ ಪೋಷಕರಾಗಿ ಪ್ರಮೋಷನ್ ಪಡೆದಿದ್ದಾರೆ. ರಾಮೇಶ್ವರಂ ಕೆಫೆಯ ತಿಂಡಿ ತಿನಿಸುಗಳ ಭಾರಿ ಅಭಿಮಾನಿಗಳು ಇರೋ ಹಾಗೆಯೇ ಇಲ್ಲಿನ ತಿಂಡಿ ತಿನಿಸುಗಳಲ್ಲಿ ಅಂತಹ ವಿಶೇಷ ಏನಿಲ್ಲ, ಪ್ರಚಾರದ ಭರಾಟೆಯಲ್ಲಿ ಇಷ್ಟು ಹೆಸರು ಮಾಡಿದೆ ಎಂದು ಹೇಳುವವರೂ ಇದ್ದಾರೆ. ಏನೇ ಇರಲಿ, ನೀವು ರಾಮೇಶ್ವರಂ ಕೆಫೆಗೆ ಹೋಗಿದ್ರೆ ಅಲ್ಲಿನ ತಿಂಡಿ ತಿನಿಸುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ.